Hi hello friend, welcome to my YouTube channel. ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿದ್ರೆ. ಇವತ್ತು ಗುರುವಾರ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಕರ್ಕೊಂಡ್ಬಂದಿದ್ದೀನಿ ನಿಮ್ಮನ್ನ. ಇವತ್ತು ಯಾರೆಲ್ಲ ಹೋಗೋಕೆ ಅನುಕೂಲ ಆಗಿಲ್ವೋ ಅವರೆಲ್ಲ ಈ ವಿಡಿಯೋ ಮುಖಾಂತರ ನೋಡಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಾಡೋರು ಎಲ್ಲರೂ ನೋಡಿ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ ಸ್ನೇಹಿತರೆ. ಇವತ್ತಿನ ಗುರುವಾರದ ಗುರು ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಇಲ್ಲಿ ವಿಡಿಯೋ ನೋಡುವಂಥ ಎಲ್ಲರಿಗೂ ಸಿಗಲಿ. ಜನ ಅಂದರೆ ಜನ ಸ್ನೇಹಿತರೆ, ರಾಘಪ್ಪನ ಸನ್ನಿಧಾನಕ್ಕೆ ಎಷ್ಟು ಜನ ಬರ್ತಾರೋ ನೋಡಿ ಸ್ನೇಹಿತರೆ. ಎಲ್ಲ ಕಾಲೇಜ್ಗೆ ಹೋಗೋರು, ಆಫೀಸ್ಗೆ ಹೋಗೋರು ಎಲ್ಲ ದೇವ್ರ ದರ್ಶನ ಮಾಡಿ ಹೋಗ್ತಾರೆ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ನಮಸ್ಕಾರ ಮಾಡ್ಕೊಳ್ಳಿ, ನಮ್ಮ ಇಷ್ಟಾರ್ಥವನ್ನು ಕೇಳ್ಕೊಳ್ಳಿ, ನಮಗೆ ಎಲ್ಲವನ್ನೂ ಒಳಿತು ಮಾಡ್ತಾರೆ. ಕಷ್ಟ ಅಂದವ್ರು ಎರಡು ಹನಿ ಕಣ್ಣೀರು ಹಾಕಿದ್ರು ಸಾಕು, ನಮ್ಮ ರಾಘಪ್ಪ ಅವರು ನಮ್ಗೆ ಏನೇನು ಬಯಸ್ತೀವೋ ಎಲ್ಲವನ್ನೂ ನೆರವೇರಿಸ್ತಾರೆ. ಅವರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ ಸ್ನೇಹಿತರೆ. ಪ್ರತಿದಿನ ಪ್ರತಿ ಕ್ಷಣ ರಾಘವೇಂದ್ರ ಸ್ವಾಮಿನ ಆರಾಧನೆ ಮಾಡ್ತಾಯಿದ್ದೀನಿ. ನನಗಂತೂ ತುಂಬಾ ಖುಷಿಯಾಯಿತು. ವಾರ ವಾರ ಮಠಕ್ಕೆ ಮಿಸ್ ಮಾಡೋದೆಲ್ಲ ಹೋಗ್ತಾ ಇರ್ತೀನಿ. ನೀವು ನೋಡಿ, ಇವತ್ತು ಯಾರೆಲ್ಲ ಹೋಗಿಲ್ವೋ ರಾಘಪ್ಪನ ದರ್ಶನ ಮಾಡ್ಕೊಳ್ಳಿ, ನಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ತಾರೆ. ನೋಡಿ ಸ್ನೇಹಿತರೆ, ಸಿನಿಮಾ ಶೂಟಿಂಗ್ ಇತ್ತು ಏನೋ ಗೊತ್ತಿಲ್ಲ, ಧಾರಾವಾಹಿ ಶೂಟ್ ಯಾರೋ ಬಂದೆಲ್ಲ ಪೂಜೆ ಎಲ್ಲ ಮಾಡಿಸಿ ರಾಘಪ್ಪನ ದರ್ಶನ ಮಾಡಿಕೊಂಡು ಹೋಗ್ತಾಯಿದ್ದಾರೆ. ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ ರಾಘವೇಂದ್ರ ಸ್ವಾಮಿಗೆ ಬಂದರೆ. ಅವ್ರನ್ನ ನೋಡಿ ಕಣ್ಣು ತುಂಬಿಸ್ಕೊಳ್ಳಿ, ಅವರ ಆರಾಧನೆ ಮಾಡಿ. ನಮಗೇನೇ ಕಷ್ಟ ಬರಲಿ ಸುಖ ಬರಲಿ, ಮನುಷ್ಯರಿಗೆ ಹೇಳ್ಕೊ ಬದಲು ದೇವ್ರ ಹತ್ರ ಹೇಳ್ಕೊಂಡ್ರೆ ನಮಗೆ ಒಂದಲ್ಲ ಒಂದು ರೀತಿ ನಮಗೆ ಪರಿಹಾರ ಆಗುತ್ತೆ ಸ್ನೇಹಿತರೆ. ನಮ್ಮ ರಾಘವೇಂದ್ರ ಸ್ವಾಮಿ ನಂಬಿದವರು ಯಾವತ್ತೂ ಕೆಟ್ಟಿಲ್ಲ, ನಾನೇ ಸಾಕ್ಷಿ. ನಮಗೇನು ಬೇಡ್ತೀವೋ ಎಲ್ಲವನ್ನು ನಮಗೆ ಕರುಣಿಸ್ತಾರೆ ಸ್ನೇಹಿತರೆ. ಅವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ನಮ್ಗೆ ಇಷ್ಟಾರ್ಥವನ್ನು ನಮಗೆ ನೆರವೇರಿಸಲಿ ಸ್ನೇಹಿತರೆ. ನೋಡಿ, ನಮಸ್ಕಾರ ಮಾಡ್ಕೊಳ್ಳಿ, ಅವರ ಆಶೀರ್ವಾದ ಸಿಗಲಿ. ನಮ್ಮಂಥ ಕೋಟ್ಯಾಂತರ ಜನ ರಾಘವೇಂದ್ರ ಸ್ವಾಮಿ ನಂಬಿದ್ದಾರೆ. ಅವರೆಲ್ಲರೂ ವೀಡಿಯೋ ನೋಡೋಕ್ಕಾಗಲ್ಲ, ತುಂಬಾ ಕೆಲಸಗಳಿರುತ್ತೆ, ಎಲ್ಲೆಲ್ಲೋ ಹೊರಗಡೆ ಎಲ್ಲ ಹೋಗಿರ್ತೀವಿ, ಮಠಕ್ಕೆ ಹೋಗೋಕೆ ಅನುಕೂಲ ಆಗೋದೇ ಇಲ್ಲ. ಅಂಥವ್ರು ನನ್ನ ವೀಡಿಯೋನ ನೋಡಿ ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ. ನಾನು ಹಾಕೋ ವೀಡಿಯೋಗಳನ್ನ ನೋಡ್ತಾನೆ ಇರಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವಾಗಲೂ ಇರಬೇಕು ಸ್ನೇಹಿತರೆ. ನೋಡಿ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ತಗೋತಾ ಇದ್ದಾರೆ. ಧಾರಾವಾಹಿಗೂ ಇಲ್ಲ ಸಿನಿಮಾ ಶೂಟಿಂಗು ಗೊತ್ತಿಲ್ಲ.
ಬುಗ್ಗಿ ಇಟ್ಕೊಂಡು ಅದಕ್ಕೆ ಪೂಜೆ ಮಾಡಿಸಿ ಅಕ್ಷತೆ ಕಾಳು ಹಾಕಿಸಿ ಅವರ ಆಶೀರ್ವಾದ ಪಡ್ಕೋತಾ ಇದ್ದಾರೆ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಸಿಕ್ಕಿದ್ರೆ ಒಳ್ಳೇದಾಯ್ತದೆ, ನಮಗೆ ಯಶಸ್ಸು ಸಿಗುತ್ತೆ ಅಂತ ನಂಬಿ ಬಂದಿದ್ದಾರೆ ನೋಡಿ. ನಾವು ಮನುಷ್ಯರು ಸ್ನೇಹಿತರೆ, ದೇವರನ್ನು ನಂಬಲೇಬೇಕು. ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಸಿಕ್ಕಿದ್ರೆ ನಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅವರಿಗೆ ಮಂಗಳಾರತಿ ಮಾಡ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿ ನಮಸ್ಕಾರ ಮಾಡ್ಕೊಳ್ಳಿ, ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸ್ತಾರೆ. ಇವತ್ತು ಗುರುವಾರ, ಯಾರೆಲ್ಲ ಹೋಗೋಕ್ಕಾಗಿಲ್ವೋ ಅವರು ವಿಡಿಯೋನ ನೋಡಿ ಅವರ ಆಶೀರ್ವಾದನ ಪಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ನಾನು ಹಾಕೋ ವಿಡಿಯೋಗಳ ಮೇಲಿರಲಿ, ಪ್ರೋತ್ಸಾಹ ಕೊಡಿ, ನನ್ನ ಚಾನಲ್ನ ಬೆಳೆಸಿ ಸ್ನೇಹಿತರೆ. ವಾರ ವಾರ ಅಂದರೆ ಗುರುವಾರನೇ ಎಷ್ಟು ಬೇಗ ಬರುತ್ತೋ ಗೊತ್ತೇ ಇರಲ್ಲ. ನಮ್ಮ ಅಪ್ಪನ ದರ್ಶನ ಮಾಡಿದ್ರೆ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಎಷ್ಟೇ ನೋವಿರಲಿ, ಏನೇ ಕಷ್ಟ ಇರಲಿ, ರಾಘವೇಂದ್ರ ಸ್ವಾಮಿ ನಾಮಸ್ಮರಣೆ ಮಾಡಿದ್ರೆ ಎಲ್ಲವನ್ನು ಪರಿಹಾರ ಮಾಡ್ತಾರೆ. ಅವರ ಆಶೀರ್ವಾದ ಹೊಂದಿದ್ರೆ ನಾವು ಏನು ಬೇಕಾದ್ರೂ ಗೆಲ್ಬೋದು ಸ್ನೇಹಿತರೆ. ಅಸಾಧ್ಯವಾಗದೇ ಇರೋದು ಯಾವುದೂ ಇಲ್ಲ, ಎಲ್ಲವನ್ನು ಸಾಧ್ಯ ಮಾಡ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿಯವರು. ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಗುರುವಾರ ಪ್ರಸಾದನೂ ಇರುತ್ತೆ, ಹೋಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ನೇಹಿತರೆ, ಅವರ ಆಶೀರ್ವಾದನ ಪಡ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ಅಂದರೆ ನಮ್ಮ ಮೈಯೆಲ್ಲ ರೋಮಾಂಚನ ಆಗುತ್ತೆ, ಅಷ್ಟು ಪವರ್ಫುಲ್ ದೇವರು ನಮ್ಮ ರಾಘಪ್ಪ. ಭಕ್ತಿಯಿಂದ ಬೇಡಿದ್ರೆ ಎಲ್ಲವನ್ನು ಕರುಣಿಸ್ತಾರೆ. ಕಣ್ಣೀರು ಹಾಕಿದ್ರೆ ನಮ್ಮ ಕೆಲಸ ಎಲ್ಲ ಯಶಸ್ಸು ಸಿಗುತ್ತೆ ಸ್ನೇಹಿತರೆ. ಮನುಷ್ಯರ ಹತ್ರ ಹೇಳ್ಕೊಬೋದು, ದೇವ್ರ ಹತ್ರ ನಾಮಸ್ಮರಣೆ ಮಾಡಿದ್ರೆ ನಮಗೆ ತಥಾಸ್ತು ಅಂತ ವರವ ಕೊಡ್ತಾರೆ ಸ್ನೇಹಿತರೆ. ಮನುಷ್ಯರ ಹತ್ರ ಹೇಳಿದ್ರೆ ಒಬ್ಬರಿಂದ ಒಬ್ರಿಗೆ ಹೇಳ್ತಾರೆ, ಮರುದಿನ ತೆಗಿತಾರೆ. ಆದರೆ ದೇವರು ನಮ್ಮ ಕಷ್ಟ ಬರಲಿ ಸುಖ ಬರಲಿ ಎಲ್ಲವನ್ನು ದೇವರ ಪಾದಕ್ಕೆ ಅರ್ಪಿಸ್ಬಿಡ್ಬೇಕು ಸ್ನೇಹಿತರೆ. ನೀವಿದ್ದೀರಾ, ನನಗೆ ಯಾವಾಗಲೂ ನಮಗೆ ಕಷ್ಟಕ್ಕೆ ನೀವು ಆಗ್ತೀರಾ. ನಮ್ಮ ರಾಘಪ್ಪನ ಆಶೀರ್ವಾದ ಹೊಂದಿದ್ರೆ ಏನು ಬೇಕಾದ್ರೂ ಗೆಲ್ಬೋದು, ಅಸಾಧ್ಯವಾಗೋದು ಮಾತೇ ಇಲ್ಲ. ಅವರ ಒಂದು ಸಲ ನಮ್ಮ ಮೇಲೆ ಕಣ್ಬಿಟ್ರೆ ನಾವು ಸುಖ ಜೀವನ ಎಲ್ಲ ಸುಖಕರವಾಗಿ ಮಾಡ್ತಾರೆ. ನೋಡಿ, ಕಣ್ ತುಂಬಿಸ್ಕೊಳ್ಳಿ, ಅವರ ಆರಾಧನೆ ಮಾಡಿ, ಅವರ ಆಶೀರ್ವಾದ ಪಡ್ಕೊಳ್ಳಿ, ನಮಗೆ ಇಷ್ಟಾರ್ಥವನ್ನು ಸಿದ್ಧಿಸ್ತಾರೆ. ನೋಡಿ, ಕಣ್ ತುಂಬಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ಆಶೀರ್ವಾದನ ಎಲ್ಲರಿಗೂ ಸಿಗಲಿ ಸ್ನೇಹಿತರೆ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ನಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಮಂಗಳತಿನ ತಗೊಳ್ಳಿ. ಅವರೊಬ್ಬರು ಇದ್ದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಸ್ನೇಹಿತರೆ. ನಮ್ಮ ಯಶಸ್ಸು ಅವರೇ ಕಾರಣ. ನಾನು ಅಷ್ಟು ನಂಬಿದ್ದೀನಿ. ನಾನು ತುಂಬಾ ಏನೇ ಸಮಸ್ಯೆ ಇದ್ದರೂ ಎಲ್ಲ ನಾನು ರಾಘಪ್ಪನ ಹತ್ರನೇ ಹೇಳ್ತೀನಿ. ಎಲ್ಲ ನನಗೆ ನನ್ನ ಭಾರವನ್ನು ಅವರು ಇಳಿಸಿದ್ದಾರೆ. ಎಷ್ಟು ನೋವನ್ನ ಕಣ್ಣೀರನ್ನ ಒರೆಸಿದ್ದಾರೆ. ನಂಬಿ ಕೆಟ್ಟವರು ಯಾರೂ ಇಲ್ಲ ನಮ್ಮ ರಾಘವೇಂದ್ರ ಸ್ವಾಮಿಯವ್ರನ್ನ. ಅವರ ಆಶೀರ್ವಾದ ನಮಗೆಲ್ಲರಿಗೂ ಸಿಗಲಿ. ನೋಡಿ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ನೋಡಿ, ಗುರುವಾರ ಅಂದರೆ ನಮ್ಮ ರಾಘಪ್ಪ. ಎಷ್ಟು ಕೋಟ್ಯಾಂತರ ಜನ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಕ್ಕೆ ಬರ್ತಾರೆ. ತುಂಬಾ ನೋಡ್ತಾ ಇದ್ರೇ ಮನಸ್ಸಿಗೆ ಏನೋ ಒಂಥರ ಆನಂದ. ನಮ್ಗೆ ಎಷ್ಟೇ ನೋವಿರಲಿ ಎಲ್ಲವನ್ನು ಮರೆತು ಎರಡು ಕ್ಷಣ ದೇವ್ರ ನಂಬಿ ಎಷ್ಟು ಒಳಿತಾಗುತ್ತೆ ಅಂತ ನೀವೇ ಬೇಕಾದ್ರೆ ಟೇಸ್ಟ್ ಮಾಡಿ ನೋಡಿ ಸ್ನೇಹಿತರೆ. ಅವ್ರ ಬಗ್ಗೆ ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗ್ತಾಯಿಲ್ಲ. ನನಗೇನು ಗೊತ್ತು ಅದನ್ನು ನಿಮಗೆಲ್ಲ ಹೇಳಿದ್ದೀನಿ ಸ್ನೇಹಿತರೆ. ನೋಡಿ ಕಣ್ ತುಂಬಿಸ್ಕೊಳ್ಳಿ ಇವತ್ತಿನ ಅಲಂಕಾರವನ್ನು. ನಮ್ಮ ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಸಿಗಲಿ ನಿಮಗೆ. ನೋಡಿ, ಜನ ಅಂದರೆ ಜನ, ಯಾವ ಕಡೆ ಕೂತರು ನಿಂತರು ಎಲ್ಲ ಸುತ್ತಮುತ್ತ ಜನ ನೋಡಿ ಸ್ನೇಹಿತರೆ. ಗುರುವಾರ ಅಂದ್ರೇ ಹಂಗೆ ನಮ್ಮ ರಾಘವೇಂದ್ರ ಸ್ವಾಮಿ ನೋಡೋಕ್ಕೆ ಎಲ್ಲರೂ ಬರ್ತಾರೆ ನೋಡಿ. ನಿಮಗೂ ರಾಘಪ್ಪ ಒಳ್ಳೇದು ಮಾಡಲಿ, ಅವರ ಆಶೀರ್ವಾದ ಸಿಗಲಿ ಸ್ನೇಹಿತರೆ. ನೋಡಿ, ವೀಡಿಯೋನೇ ಮಾಡೋಕ್ಕಾಗಲ್ಲ, ಅಷ್ಟು ರಶ್ ಇದ್ದಾರೆ. ನೋಡ್ತಾ ಇದ್ರೇ ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ನಮ್ಗೆ ಇಷ್ಟಾರ್ಥವನ್ನೆಲ್ಲ ಕರುಣಿಸ್ತಾರೆ. ನೋವು ಎಲ್ಲವನ್ನು ನಮಗೆ ಮಾಯ ಮಾಡ್ತಾರೆ ಸ್ನೇಹಿತರೆ. ನಂಬಿ ಕೆಟ್ಟವರಿಲ್ಲ ಗುರು ರಾಘವೇಂದ್ರ ಸ್ವಾಮಿಯವರ. ಗುರುವಾರ ಅಂದರೆ ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಸಿಗಲಿ ಅಂತ ಎಲ್ಲ ಕಡೆ ಬಂದಿದ್ದಾರೆ ನೋಡಿ. ತುಂಬಾ ಜನ. ನೋಡಿ ಕಣ್ ತುಂಬಿಸ್ಕೊಳ್ಳಿ ಅವ್ರು. ನೋಡಿ ಸ್ನೇಹಿತರೆ, ಏನು ಜನ ಅಂತೀರ. ಅವ್ರ ದರ್ಶನ ನೋಡೋಕ್ಕೆ, ಇವತ್ತಿನ ಅಲಂಕಾರ ನೋಡೋಕ್ಕೆ, ಅವ್ರ ಕಣ್ ತುಂಬಿಸ್ಕೊಳ್ಳೋಕ್ಕೆ ಜನವೋ ಜನ ಸ್ನೇಹಿತರೆ. ಅವ್ರನ್ನ ಎಷ್ಟೊಂದು ಜನ, ಕೋಟ್ಯಾಂತರ ಜನ ಆರಾಧಿಸ್ತಾರೆ ನೋಡಿ. ನೋಡಿ, ಎಲ್ಲ ಯಾವ ರೀತಿ ಪ್ರಶಾಂತವಾದ ವಾತಾವರಣ, ನೆಮ್ಮದಿ ಸಿಗುತ್ತೆ. ಇವತ್ತಿನ ಪ್ರಸಾದ ಸ್ನೇಹಿತರೆ.
ನೋಡಿ, ಜನ ನೋಡಿ ಯಾವ ರೀತಿ ಕ್ಯೂವಲ್ಲಿ ಊಟ ಪ್ರಸಾದನ ಸ್ವೀಕಾರ ಮಾಡೋಕ್ಕೆ ಬಂದಿದ್ದಾರೆ. ಎಲ್ಲರೂ ನೆಮ್ಮದಿಯಾಗಿ ಊಟ ಮಾಡ್ತಾಯಿದ್ದಾರೆ ನೋಡಿ. ಅವರೆಲ್ಲರಿಗೂ ಇವತ್ತು ನನ್ನ ವಿಡಿಯೋ ನೋಡುವಂತೆಲ್ಲ ಆಶೀರ್ವಾದ ಮಾಡಲಿ. Thank you ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.